ಕರ್ನಾಟಕದ ಯೂಟ್ಯೂಬರ್ ಒಬ್ಬ ಕೆಲವು ವರ್ಷದ ಹಿಂದೆ ತನ್ನ ಹುಟ್ಟುಹಬ್ಬ ಆಚರಿಸಿಕೊಳ್ಬೇಕು ಅಂತ ಹೇಳಿ ಅವನ ಧರ್ಮದ ಪವಿತ್ರ ಸ್ಥಳ ಅಂತ ಕರೆಸಿಕೊಳ್ಳುವಂತಹ ಒಂದು ದರ್ಗಾಗೆ ಹೋಗ್ತಾನೆ. ಆ ದರ್ಗಾಗೆ ಹೋಗಿ, ಈ ದರ್ಗಾ ಬಹಳ ಶ್ರೇಷ್ಠ ಸ್ಥಳ, ಬಹಳ ಪವಿತ್ರ, ಇಲ್ಲಿಗೆ ಬಂದ್ರೆ ಆನಂದ ಆಗುತ್ತೆ, ಸಂಭ್ರಮ ಸಿಗುತ್ತೆ, ಖುಷಿ ಸಿಗುತ್ತೆ ಅಂತೆಲ್ಲ ಹೇಳಿ ಹಾಡಿ ಹೊಗಳಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದ. ಆ ವಿಡಿಯೋ ಅಪ್ಲೋಡ್ ಆದ ಕೆಲ ದಿನಗಳಲ್ಲೇ ಆ ವಿಡಿಯೋ ಧರ್ಮಗುರುವಿಗೆ ತಲುಪುತ್ತೆ. ಅಂದ್ರೆ ಆ ದರ್ಗಾದ ಧರ್ಮಗುರುವಿಗೆ ತಲುಪುತ್ತೆ. ಧರ್ಮಗುರು ಆ ಯೂಟ್ಯೂಬರ್ನ ನಂಬರ್ ಕಲೆಕ್ಟ್ ಮಾಡಿ ಅವನನ್ನ ಮತ್ತೆ ಅಲ್ಲಿಗೆ ಕರೆಸ್ಕೊಳ್ತಾರೆ. ಅಲ್ಲಿಗೆ ಕರೆಸ್ಕೊಂಡು, ಈ ಜಾಗದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ, ಇಂತಹ ಜಾಗವನ್ನೇ ಇಷ್ಟು ಹಾಡಿ ಹೊಗಳಿದ್ಯಾ ಅಂತಂದ್ರೆ ನೀನು ನಾನೊಂದು ಸುಪಾರಿ ಕೊಡ್ತೀನಿ, ಅದನ್ನು ಕಂಪ್ಲೀಟ್ ಮಾಡ್ತೀಯಾ ಅಂತ ಕೇಳ್ತಾನೆ. ಏನ್ ಸುಪಾರಿ ಅಂತ ಕೇಳಿದ್ರೆ, ನಿನ್ನ ರಾಜ್ಯದ ನಿನ್ನ ರಾಜ್ಯದ ಮಂಗಳೂರು ಸುತ್ತಮುತ್ತಲ ಪ್ರದೇಶದಲ್ಲಿ ಲವ್ ಜಿಹಾದ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಲ್ಲಿ ಧರ್ಮಸ್ಥಳ ಕ್ಷೇತ್ರದಿಂದಾಗಿ ಜನ ತುಂಬಾ ಅಲರ್ಟ್ ಆಗಿದ್ದಾರೆ. ಧರ್ಮಸ್ಥಳದಿಂದಾಗಿ ಸುತ್ತಮುತ್ತಲ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ತಾ ಇದೆ. ಹಾಗಾಗಿ ಆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ ನೀನು ವಿಡಿಯೋ ಮಾಡಬೇಕು ಅಂತ ಹೇಳ್ತಾರೆ. ಯೂಟ್ಯೂಬರ್ ತಕ್ಷಣಕ್ಕೆ ಒಪ್ಪೋದಿಲ್ಲ. ಅಪ್ಪಿತಪ್ಪಿ ಹಿಂದೂಗಳು ನನ್ನ ವಿರುದ್ಧ ಬಿದ್ರೆ ಅಂತ ಹೇಳಿ ಭಯ ಪಡ್ತಾನೆ. ಆಗ ಆ ಧರ್ಮದ ಧರ್ಮಗುರುಗಳು ಹೇಳ್ತಾರೆ, ನೀನ್ ತಲೆ ಕೆಡಿಸ್ಕೋಬೇಡ, ವಿಡಿಯೋ ಮಾಡು. ವಿಡಿಯೋ ಮಾಡಿದ ಒಂದೇ ದಿನಕ್ಕೆ ಈಗ ಆಲ್ರೆಡಿ ಧರ್ಮಸ್ಥಳದ ವಿರುದ್ಧ ಇರೋರೆಲ್ಲ ನಿನ್ ಜೊತೆಗೆ ಬಂದು ನಿಂತ್ಕೋತಾರೆ, ನಿನ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಭಯ ಕೊಟ್ಟು ಕಳಿಸ್ತಾರೆ. ಬಹಳ ಧೈರ್ಯ ಮಾಡಿ ಆ ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ ಯೂಟ್ಯೂಬ್ನಲ್ಲಿ ಬಿಡ್ತಾನೆ, ಡಿಲೀಟ್ ಆಗೋಕೆ ಮುಂಚೆ ನೋಡ್ಕೊಂಡ್ಬಿಡಿ ಅಂತ. ಅಂದುಕೊಂಡ ಹಾಗೆ ಪ್ಲಾನ್ ಸಕ್ಸಸ್ ಆಯ್ತು, ವಿಡಿಯೋ ವೈರಲ್ ಆಯ್ತು. ಏ ಈ ವಿಡಿಯೋ ನೋಡಿ ಜನ ಸಿಕ್ಕಾಬಟ್ಟೆ ರೊಚ್ಚಿಗೆದ್ರು. ಪರಿಣಾಮವಾಗಿ ಆಲ್ರೆಡಿ ಧರ್ಮಸ್ಥಳದ ವಿರುದ್ಧ ನಿಂತಿದ್ದವರು ಹಿಂದೆ ಬಂದು ನಿಂತಿದ್ರು. ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಿಕ್ಕೆ ಪ್ರಮುಖ ಕಾರಣ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೆಪ್ಟೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ನನ್ನ ಬರ್ಡೇ ದಿನ ಅಜ್ಮೇರಲ್ಲಿರುವಂತಹ ವೆರಿ ಫೇಮಸ್ ಖಾಜಾ ಗರೀಬ್ ನವಾಜ್ ದರ್ಗಾಗೆ ಹೋಗಿರ್ತೇನೆ. ಈ ಹಿಂದೆ ಇದೇ ಒಂದು ದರ್ಗಾದ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಕೆಲವು ದರಿದ್ರದವರು ದರ್ಗಾ ನೋಡ್ಲಿಕ್ಕೆ ಅಂತ ಬರ್ತಿದ್ದಂತಹ ಒಂಟಿ ಹೆಂಗಸು ಹಾಗೂ ಲೋಕಲ್ ಹುಡುಗಿರ್ನ ರೇಪ್ ಮಾಡಿರುವಂತಹ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಕೇಸಸ್ ಇವೆ. ಸುಮಾರು ವರ್ಷಗಳಿಂದ ಆ ದರ್ಗಾನ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಕೆಲವು ದರಿದ್ರದವರು ಈ ಕಚಡ ಕೆಲಸನ ಮಾಡ್ತಾ ಇರ್ತಾರೆ. ಕೊನೆಗೆ ಒಂದು ದಿನ ಅವರೆಲ್ಲ ಸಿಕ್ಕಿಬಿದ್ದು ಅವ್ರಿಗೆ ಕಾನೂನು ರೀತಿ ಶಿಕ್ಷೆನೂ ಆಗಿದೆ. ಸೊ ಇಲ್ಲಿ ತಪ್ಪು ಮಾಡಿದವರು ಮಾಡಿದವರು ದರ್ಗಾನ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತವ್ರೆ ಹೊರತು ದರ್ಗಾದಲ್ಲಿದ್ದಂತಹ ದೇವ್ರಲ್ಲ. ದೇವ್ರಿಗೂ ಈ ಪ್ರಕರಣಕ್ಕೂ ಸಂಬಂಧನೇ ಇಲ್ಲ. ಆ ದರ್ಗಾದಲ್ಲಿ ಯಾವುದೋ ಒಂದು ರೂಪದಲ್ಲಿ ದೇವ್ರು ಇದಾನೆ ಅಂತಾನೆ ಆ ದರಿದ್ರದವರು ಮಾಡ್ತಿದ್ದಂತಹ ಕಚಡ ಕೆಲಸ ಹೊರಗ್ ಬಂದು ಅವ್ರಿಗೆ ಶಿಕ್ಷೆ ಸಿಕ್ಕಿದ್ದು. ಸೊ ಭಕ್ತಿಗೂ ಕ್ರಿಮಿನಲ್ಸ್ಗೂ ವ್ಯತ್ಯಾಸ ಇದೆ. ಈ ವ್ಯತ್ಯಾಸ ತಿಳಿದವರು ದರ್ಗಾ ಹೋಗ್ತಾರೆ. ಸಮೀರು ಹೋಗ್ತಾನೆ, ಈ ದೇಶದ ಪ್ರಧಾನಿನೂ ಹೋಗ್ತಾರೆ. ಅದ್ರಲ್ಲಿ ಏನ್ ತಪ್ಪಿದೆ? ಆದ್ರೆ ಕೆಲವು ಆಲ್ತು ಫಾಲ್ತುಗಳಿಗೆ ಮುಖದಲ್ಲಿ ಕೀರ್ತಿನೇ ಇಲ್ದೇ ಇರೋರ್ಗೆ ಇಷ್ಟು ಸಿಂಪಲ್ ವಿಷಯನೂ ಅರ್ಥ ಆಗಲ್ಲ. ಸಮೀರ್ ಎಂ ಡಿನ ಒಬ್ಬ ಆಂಟಿ ಹಿಂದೂ ತರ ತೋರ್ಸ್ಲಿಕ್ಕೆ ಸುಮಾರು ಪ್ರಯತ್ನ ಪಡ್ತಾ ಇದ್ದಾರೆ, ಆದ್ರೆ ಯಾವ್ದು ವರ್ಕ್ ಆಗ್ತಿಲ್ಲ. ಹೌದು, ನಾನು ಎರಡು ವರ್ಷದ ಹಿಂದೆ ಅಜ್ಮೇರಲ್ಲಿರುವಂತಹ ಖಾಜಾ ಗರೀಬ್ ನವಾಜ್ ದರ್ಗಾಗೆ ಹೋಗಿದ್ದೆ. ಅದ್ರ ಹಿಂದಿನ ವರ್ಷ ಧರ್ಮಸ್ಥಳದಲ್ಲಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೂ ಹೋಗಿದ್ದೆ. ಅದನ್ನು ಅಚ್ಚುಕಟ್ಟಾಗಿ ಹಿಂದೂ ಸಂಪ್ರದಾಯಕ್ಕೆ ಗೌರವ ಕೊಡ್ತಾ ಪಂಚೆ ಕಟ್ಕೊಂಡು ಹೋಗಿದ್ದೀನಿ. ಅಂಡ್ ಮೇ ಬಿ ಆಗ್ಲೇ ಮಂಜುನಾಥ ದೇವರು ನನಗೆ ಆಶೀರ್ವಾದ ಕೊಟ್ಟು ನಾನಿವತ್ತು ದೂತ ಸಮೀರ್ ಎಂ ಡಿ ಆಗಿ ನಿಮ್ ಮುಂದೆ ಕೂತಿದ್ದೀನಿ. ನೋಡಿ, ನಮ್ ಹೋರಾಟ ಏನಿದ್ರು ಆ ನಕಲಿ ದೇವ ಮಾನವನ ವಿರುದ್ಧ ಹೊರತು ಧರ್ಮಸ್ಥಳದಲ್ಲಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅನ್ನೆಸೆಸರಿ ಆಗಿ ಬೇಕಂತ ಇವ್ರುಗಳೇ ದೇವಸ್ಥಾನನ ಮುಂದೆ ತರ್ತಿದಾರೆ. ಆ ದೇವ್ರ ಮೇಲೆ, ಮಂಜುನಾಥ ಸ್ವಾಮಿ ಮೇಲೆ ನನಗೂ ಗೌರವ ಇದೆ, ನಂಬಿಕೆನೂ ಇದೆ. ಆದ್ರೆ ಒಂದು ಹಿಂದೂ ದೇವಸ್ಥಾನನ ಮುಂದೆ ಇಟ್ಟು ಒಂದು ಜೈನ್ ಕುಟುಂಬ ಯಾವ ತರ ಎಲ್ಲ ಅನಾಚಾರ ಮಾಡಿದೆ, ಯಾವ ತರ ಎಲ್ಲ ಹೆಣ್ಮಕ್ಳ ಅನಾಚಾರ ಮಾಡಿದೆ, ದೇವ್ರು ಇರುವಂತಹ ಜಾಗದಲ್ಲಿ ಎಷ್ಟೆಲ್ಲ ಪಾಪಗಳನ್ನ ಮಾಡಿದ್ದಾರೆ ಅಂತ ಅವರ ನಿಜವಾದ ಮುಖವಾಡಗಳನ್ನ ಜನಗಳಿಗೆ ತೋರ್ಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಲ್ಲಿ ಯಾರು ದೇವಸ್ಥಾನಕ್ಕಾಗ್ಲಿ ಅಲ್ಲಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವರಿಗಾಗ್ಲಿ ಅಪಪ್ರಚಾರ ಮಾಡ್ತಿಲ್ಲ, ಮಾಡ್ತಿರೋದೇ ಇವ್ರುಗಳು. ನಿಮ್ಮಲ್ಲಿ ಯಾರಿಗಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇದ್ರೆ ದಯವಿಟ್ಟು ಹೋಗಿ, ಎಲ್ರು ದೇವಸ್ಥಾನಕ್ಕೆ ಹೋಗಿ ಆ ದೇವ್ರ ಹತ್ರ ಕೇಳ್ಕೊಳ್ಳಿ, ಅಪ್ಪ ತಂದೆ, ನೀನಿರುವಂತಹ ಜಾಗದಲ್ಲಿ ಸುಮಾರಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಎಷ್ಟೋ ಜನ ಕಿರುಕುಳ ಪಡ್ಕೊಂಡು ಸತ್ತಿದ್ದಾರೆ, ಅವ್ರಿಗೆ ಆದಷ್ಟು ಬೇಗ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳ್ಳಿ. ಅಂಡ್ ಸೌಜನ್ಯಳಿಗೆ ನ್ಯಾಯ ಸಿಕ್ಕಾದ್ಮೇಲೆ ನಾನು ಅಗೇನ್ ಆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಇದ್ದೀನಿ. ನಮ್ಮ ಹೋರಾಟ ಏನಿದ್ರು ಅನ್ಯಾಯದ ವಿರುದ್ಧ, ಧರ್ಮದ ವಿರುದ್ಧ ಅಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ಆಲ್ರೆಡಿ ಬಹಳಷ್ಟು ಜನ ನಮಗ್ ಸಪೋರ್ಟ್ ತೋರಿಸಿದೀರಾ. ಅಂಡ್ ನಿಮ್ಮ ಸಪೋರ್ಟ್ಗೆ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೇನೆ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you thank you.